ಸರ್, ನಮ್ಗೆ ಏನಂದರೆ ಎಷ್ಟು ದುಡಿದ್ರೂ ನಮಗೆ ಇವನಿಗೆ ಕೈಗೆ ನಿಲ್ತಾ ಇರಲಿಲ್ಲ. ಬಟ್ ಒಂದನೇ ತಾರೀಕು ಬಂತು ಅಂದರೆ ಬ ನಾವು ಬಡ್ಡಿಗೆ ತಗೋಬೇಕಾಗಿತ್ತು, ಬಾಡಿಗೆ ಕಟ್ಟಬೇಕಾಗಿತ್ತು. ಮನೆ ಕಡೆ ಏನೂ ನಡೀತಾ ಇರಲಿಲ್ಲ. ಅವಾಗ ಊಟಕ್ಕೊಂದು ತುಂಬ ಕಷ್ಟ ಇತ್ತು. ನನ್ನ ಮಗನಿಗೆ ಸುಮಾರು ಹಾಲು ಕೊಡ್ಸ ಹಾಲು ಒಂದು ಪ್ಯಾಕೆಟ್ ಕೊಡೋಕೆ ಕೂಡ ನಮಗೆ ಯೋಗ್ಯತೆ ಇರಲಿಲ್ಲ. ಆ ಸ್ಥಿತಿಲಿದ್ದು ಗುರೂಜಿ ಹೇಳ್ದಂಗೆ ನಾವು ಹೆಂಗೆ ನಡ್ಕೊಂಡ್ವೋ ಅದೇ ರೀತಿ ನಡ್ಕೊಂಡಿದ್ದಕ್ಕೆ ಅನುಕೂಲ ನಮಗೆ ಗೊತ್ತಾಯ್ತಲ್ವಾ. ನಮ್ಗೆ ಹೇಳಿದ್ರು ದಕ್ಷಿಣ ದಿಕ್ಕಿಗೆ ಮಲಕಬೇಕು ಅಂತಂದರು, ಅದೇ ಥರ ಇದ್ದೀವಿ. ಈ ಸ್ಥಿತಿಯಲ್ಲಿ ನಾವು ಚೆನ್ನಾಗಾಗಿದ್ದೀವಿ. ಮೂರು ಸಾವಿರ ರೂಪಾಯಿ ಬ್ಲೌಸ್ ಹೊಲಿತೀನಿ, ನಾಲ್ಕು ಸಾವಿರ ರೂಪಾಯಿ ಬ್ಲೌಸ್ ಹೊಲಿತೀನಿ. ಇವಾಗ ಐದು ಜನ ಕೆಲಸ ಮಾಡ್ತಾಯಿದ್ದಾರೆ ನನ್ನ ಹತ್ರ. ಐದು ಜನಕ್ಕೂ ಸಂಬಳ ಕೊಡ್ತಾಯಿದ್ದೀನಿ. ಒಳ್ಳೆ ಕೆಲಸ ಇದೆ. ಶ್ರೀನಿವಾಸ ತಾಲೂಕಲ್ಲಿ ನಂಬರ್ ಒನ್ ಆಗಿದೆ. ನಾವು ಒಬ್ಬರನ್ನ ಕಾಸು ಬೇ ಕೇಳೋ ರೀತಿಯಲ್ಲಿದ್ವು, ಇವಾಗ ಕಾಸು ಕೇಳೋ ರೀತಿಯಲ್ಲಿಲ್ಲ, ಒಬ್ಬರು ಕೊಡೋ ರೀತಿಯಲ್ಲಿದ್ದೀನಿ ನಾನು. ನನಗೆ ತುಂಬ ಸಂತೋಷ, ನಮ್ಮ ಫುಲ್ಲು ಖುಷಿಯಾಗಿದ್ದೀನಿ. ನನ್ನ ಕಡೆಯಿಂದ, ನಮ್ಮ ಸಂಸಾರ ಕಡೆ, ನಮ್ಮ ಕುಟುಂಬ ಕಡೆಯಿಂದ ಗುರೂಜಿ ಅವ್ರಿಗೆ ತುಂಬ ಧನ್ಯವಾದಗಳು, ತುಂಬ ತುಂಬಾ ಧನ್ಯವಾದಗಳು ಸರ್.